Hi all, welcome back to our YouTube channel. ಇವತ್ತು ನಾನು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಇದ್ದೀನಿ. ಆ್ಯಂಡ್ ಇವತ್ತು ಬಂದುಬಿಟ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಿರೀಟನ ಹೂವಲ್ಲಿ ಮತ್ತು ವೀಳ್ಯದೆಲೆನ ಉಪಯೋಗಿಸಿ ಯಾವ ಥರ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಕೂಡ ಮೊಬೈಲಲ್ಲೇ ನೋಡಿ ಮನೇಲಿ ಟ್ರೈ ಮಾಡಿದ್ದೆ. ಹಾಗೆ ಪ್ರತಿ ವರ್ಷವೂ ಸಹ ನಾನು ಈ ಥರ ಮಾಡ್ಕೊತೀನಿ. ಸೊ ಅದೇ ಥರ ಈ ವರ್ಷವೂ ನಾನು ನಿಮ್ಮ ಜೊತೆ ಹೇಗೆ ಮಾಡ್ಬೋದು ಅಂತ ಮನೇಲಿ ನಾನೊಂದ್ಸಲ ಟ್ರೈ ಮಾಡಿ ಅದು ಚೆನ್ನಾಗಿ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ನಾನು ಇಲ್ಲಿ ಒಂದು ರೆಡ್ ಪೀಸ್ನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಮಾರ್ಕ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಟೂ ಇನ್ ಒನ್ ಪ್ಲಾಸ್ಟರ್ನ ಬಳಸಿ ವೀಳ್ಯದೆಲೆನ ಟ್ಯಾಗ್ ಮಾಡ್ತಾ ಬರ್ತೀನಿ. ಫುಲ್ ರೌಂಡ್ ಶೇಪಲ್ಲಿ ಟ್ಯಾಗ್ ಮಾಡಬೇಕು. ಆಮೇಲೆ ಏನಂದರೆ ವೀಳ್ಯದೆಲೆ ಒಂದು ವೀಳ್ಯದೆಲೆ ಕೆಳಗಡೆ ಇನ್ನೊಂದು ವೀಳ್ಯದೆಲೆ, ಇನ್ನೊಂದು ವೀಳ್ಯದೆಲೆ ಕೆಳಗಡೆ ಇನ್ನೊಂದು ವೀಳ್ಯದೆಲೆನ ಹಾಕ್ತಾ ಟ್ಯಾಗ್ ಮಾಡ್ತಾ ಬರಬೇಕು. ಸೊ ಪೂರ್ತಿ ಕವರ್ ಮಾಡ್ಕೋಬೇಕು, ಆವಾಗಲೇ ಲುಕ್ ಚೆನ್ನಾಗಿ ಬರೋದು. ಸೊ ನಾನಿಲ್ಲಿ ಪೂರ್ತಿ ಕವರ್ ಮಾಡ್ಕೊತಾ ಇದ್ದೀನಿ. ಸೊ ಮನೇಲೇ ಹಬ್ಬಕ್ಕೆ ವೀಳ್ಯದೆಲೆ ಹಾಗೂ ಹೂಗಳನ್ನ ನಾವು ತಂದೇ ತರ್ತೀವಿ. ಆವಾಗ ನಾವು ಫ್ರೀ ಟೈಮಲ್ಲಿ ಇದನ್ನು ಮಾಡ್ಕೊಂಬಿಟ್ರೆ ನಮಗೆ ಹೊರ್ಗಡೆಯಿಂದ ಕಿರೀಟ ತಂದು ಹಾಕೋದು ತಪ್ಪುತ್ತೆ. ಮತ್ತು ಮನೇಲೇ ಮಾಡಿದ್ವಿ, ಹಾಗೆ ನಾವೇ ಸ್ವಂತ ಮಾಡಿದ್ವಿ ಅನ್ನೋ ತೃಪ್ತಿ ಕೂಡ ನಮಗೆ ಇರುತ್ತೆ. ಸೊ ಅದರಿಂದ ಈಸಿಯಾಗಿ ಮನೇಲೇ ಮಾಡ್ಕೊಬೋದು. ಸೊ ಇದಾದಮೇಲೆ ನಾನಿಲ್ಲಿ ಸೇವಂತಿಗೆ ಹೂವನ್ನ ಟ್ಯಾಗ್ ಮಾಡ್ತಾಯಿದ್ದೀನಿ. ಒಂದ್ರ ಪಕ್ಕ ಒಂದು ಅಂಟ್ಕೊಳ್ಳೋ ರೀತಿ ಇದನ್ನು ಟ್ಯಾಗ್ ಮಾಡ್ತಾ ಬರಬೇಕು. ದೂರ ದೂರ ಅಂಟಿಸಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ, ಅದರಿಂದ ಪಕ್ಕ ಪಕ್ಕದಲ್ಲೇ ಅಂಟಿಸ್ಕೋಬೇಕು. ನಿಮ್ಮ ಮನೇಲಿ ಯಾವ ಥರ ಅಂದರೆ ಎಷ್ಟು ವೆರೈಟೀಸ್ ಹೂನ ತಂದಿರ್ತೀರಿ ಅದರಲ್ಲೂ ಕೂಡ ನೀವು ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ನಾನು ಒಂದ್ರ ಪಕ್ಕ ಒಂದನ್ನು ಅಂಟಿಸ್ತಾ ಇದ್ದೀನಿ. ಇದಾದಮೇಲೆ ನಾನು ನೆಕ್ಸ್ಟು ರೆಡ್ ರೋಸ್ನ ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಅಂಟಿಸ್ಕೊತೀನಿ. ಯಾಕೆ ಅಂದರೆ ಮಧ್ಯದಲ್ಲಿ ಬೇಕು ಅಂದರೆ ನೀವು ಯೆಲ್ಲೋ ಕಲರ್ ಫ್ಲವರ್ ಅಥವಾ ವೈಟ್ ಕಲರ್ ಶಾವಂತಿಗೆ ಹೂ ಬರುತ್ತಲ್ಲ, ಅದನ್ನು ಕೂಡ ಹಾಕೊಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಫ್ರೆಂಡ್ಸ್, ನನಗೆ ಕ್ರಾಫ್ಟ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ನನಗೆ ಎಷ್ಟು ತಿಳಿದಿದೆ, ನನಗೆ ಎಷ್ಟು ಗೊತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಿಮಗೇನಾದರೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ.
ಹಾಗೆ thank you so much. ನನ್ನ ವೀಡಿಯೋಸ್ಗಳಿಗೆ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕಮ್ಮಿ, ಬಟ್ it's okay. ನಿಧಾನ ಆದರೂ ಪರವಾಗಿಲ್ಲ, ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಲ್ಲಿ ನಾನು ರೆಡ್ ರೋಸ್ನ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ನೋಡ್ತಾ ಇರ್ಬೋದು, ಕಿರೀಟ ರೆಡಿಯಾಗಿದೆ. ಇದ್ರ ಹಿಂದೆಗಡೆಗೆ ನಾವು ತೆಂಗಿನಕಾಯಿಗೆ ಚುಚ್ಚೋದಕ್ಕೆ ಅಂತ ಒಂದು ಸ್ಟಿಕ್ನ ಟ್ಯಾಗ್ ಮಾಡಬೇಕು. ಸೊ ನಾನು ಇಲ್ಲಿ ಈ ಥರ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ತೆಂಗಿನಕಾಯಿಗೆ ಅಂದರೆ ವರಮಹಾಲಕ್ಷ್ಮಿ ಪೇಸ್ ಇರುತ್ತಲ್ಲ, ಅದ್ರ ಹಿಂದೆಗಡೆ ತೆಂಗಿನಕಾಯಿಗೆ ಈ ಥರ ನಾವು ಅಂಟಿಸ್ಬೇಕು. ಆವಾಗ ನೋಡಿ ಈ ಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಎಲ್ಲ ಹಾಕಿ ಡೆಕೋರೇಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.